ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ರಿ ಅಂತ ಹೇಳ್ಬೋದು. ಸ್ವಲ್ಪ ಹುಷಾರಿದ್ದಿಲ್ಲ ಅಂತೇಳಿ ಎದ್ದೇಳೋಕ್ಕೆ ಆಗ್ತಾಯಿರಲಿಲ್ಲ, ತುಂಬಾ ಕೋಲ್ಡ್ ಆಗಿಬಿಟ್ಟೈತೆ ಅಂತೇಳಿ. ವಾಯ್ಸು ಅಷ್ಟೇ ಒಂಥರ ಇದೆ ಕೋಲ್ಡ್ ಆಗಿರೋದ್ರಿಂದ. ಬೆಳಗ್ಗೆ ಏನು ನಾಷ್ಟ ಮಾಡೋಕ್ಕೆ ಹೋಗಿಲ್ಲ, ಬೆಳಗ್ಗೆ ಇಡ್ಲಿನೇ ತೊಗೊಂಬಂದ್ಬಿಟ್ಟಿದ್ರು ಬಾಕ್ಸ್ಗೆ. ಸರಿ, ನಾನು ಒಂಚೂರು ಎದ್ದು ಗಂಜಿ ಮಾಡೋಣ ಅಂತ ಹೇಳಿ ಗಂಜಿ ಆದರೂ ಮಾಡಿಕೊಡೋಣ ಅಂತ ಗಂಜಿ ಮಾಡ್ತಾಯಿದ್ದೀನಿ. ಗಂಜಿ ಎಲ್ಲ ಮಾಡಿ, ಗಂಜಿ ಅಂದರೆ ಕುಡಿಬೋದು, ನಾಷ್ಟ ಅಂದರೆ ತಿನ್ನೋಕ್ಕೆ ಆಗ್ತಾಯಿಲ್ಲ. ಜ್ವರಗಳು ಬಂದು ಜ್ವರ ನೆಗಡಿ ಬಂದ್ಬಿಟ್ಟು ಸರಿ ಅಂತ ಗಂಜಿನೇ ಮಾಡ್ತಾಯಿದ್ದೆ ಕುಡಿಯೋಣ ಅಂತ. ಗಂಜಿ ಎಲ್ಲ ಮಾಡಿಟ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಕೆಲಸನೂ ಮಾಡಿ, ಆಮೇಲೆ ನೆನ್ನೆಲ್ಲ ಏನೂ ಹುಷಾರಿದ್ದಿಲ್ಲ ಅಂತ ಕೆಲಸ ಏನೂ ಆಗೇ ಇರಲಿಲ್ಲ. ನಾವು ಮನ್ಕೊಂಡ್ರೆ ಯಾವ ಕೆಲಸನೂ ಆಗೋದೇ ಇಲ್ಲ, ಮನೇಲಿ ಇದ್ದರೆ ನಾವೇ ಮಾಡಬೇಕು. ಸರಿ, ಏನು ಮಾಡೋದು ಅಂತೇಳಿ ಎದ್ದು ಸ್ವಲ್ಪ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು, ಮತ್ತು ಈ ವಿಡಿಯೋದಲ್ಲಿ ಶ ಶನಿವಾರ ನಾವು ಊರಿಗೆ ಹೋಗಿದ್ವಿ, ಆ ವಿಡಿಯೋನು ಆ್ಯಡ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶನಿವಾರ ಊರಿಗೆ ಹೋಗಿದ್ವಿ ನಾವು, ಭಾನುವಾರ ರಜೆ ಇರುತ್ತೆ ಅಂತೇಳಿ ಶನಿವಾರ ಸಾಯಂಕಾಲ ಹೋದ್ವಿ ನಾವು. ನಮಗೇನು ಹಬ್ಬ ದೇವರಲ್ಲೇ ಹೋಗ್ಬೇಕಂತ ಇಲ್ಲ, ಈ ಥರ ಯಾವಾಗ ಶನಿವಾರ ಭಾನುವಾರ ಅಂದರೆ ರಜೆ ಇದ್ದರೆ ಹೋಗ್ತಾ ಇರ್ತೀವಿ. ಕರೀತಾರಲ್ಲ ನಮ್ಮ ಅಪ್ಪ ಅಮ್ಮ ಕರೀತಾರೆ, ಬರ್ರಿ ನಾಳೆ ರಜೆ ಐತೆ ಅಂತೇಳಿ ಹೋಗ್ತಾ ಇದ್ದೀವಿ ನಾವು. ಬಿಡೋಷ್ಟೊತ್ತಿಗೆ ಸಾಯಂಕಾಲನೇ ಆಗಿಬಿಟ್ಟಿತ್ತು, ಶನಿವಾರ ಸಾಯಂಕಾಲನೇ ಆಗಿತ್ತು. ಮನೆ ಬಿಡೋಷ್ಟೊತ್ತಿಗೆ ಸಾಯಂಕಾಲನೇ ಆಗಿಬಿಟ್ಟಿತ್ತು, ತುಂಬ ಟ್ರಾಫಿಕ್ಕು ಬೇರೆ ಅಲ್ಲಿ. ಸರಿ ಅಂದ್ಬಿಟ್ಟು ಹೋಗೋಷ್ಟೊತ್ತಿಗೆ ಏಳು ಗಂಟೆ ಹಾಗೆ ಹೋಯ್ತು, ಏಳು ಏಳುವರೆ ಹಾಗೆ ಹೋಯ್ತು.
वो झरकपो।
ಹಂಗೆ ಹೋಗ್ತಾ ಮಸಾಲೆ ಪುರಿ ತಿನ್ಕೊಂಡು ಹೋಗೋಣ, ಸಾಯಂಕಾಲ ಬೇರೆ ಆಗಿತ್ತಲ್ಲ, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಮಸಾಲೆ ಪುರಿ ಇತ್ತು. ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಸಾಲೆ ಪುರಿ.
ತುಂಬ ಟೇಸ್ಟಾಗೂ ಇತ್ತು ಅಂತೇಳಿ ಮಸಾಲೆ ಪುರಿ ಎಲ್ಲ ತಿನ್ಕೊಂಡು ಹೋದ್ವಿ ನಾವು. ಆಮೇಲೆ ಮನೇಲಿ ನಾಯಿಗಳು, ನಾವು ಹೋಗಿದ ತಕ್ಷಣ ಮೂರು ನಾಯಿ ಇದೆ, ಆ ನಾಯಿಗೂ ನಾವು ಬಿಸ್ಕೆಟ್ ತೊಗೊಂಬಂದು ಹಾಕಿದ್ರೇ ಇಲ್ಲಾಂದರೆ ಬಿಡೋದೇ ಇಲ್ಲ, ಬಿಸ್ಕೆಟ್ ತರ್ತಾರೆ ಅಂತ. ಸರಿ ಅಂತ ಅದಕ್ಕೂ ಹಂಗೆ ಬಿಸ್ಕೆಟ್ ಎಲ್ಲ ತೊಗೊಂಡು ಹೊರ್ಟ್ವಿ. ಆಮೇಲೆ ನಾನೇನು vlog ಮಾಡೋಕ್ಕೋಗಿಲ್ಲ, ಲೇಟ್ ಆಗಿಬಿಟ್ಟಿತ್ತು ಅಂತೇಳಿ. ನೆಕ್ಸ್ಟ್ ಡೇ ಇದು ಭಾನುವಾರದ vlog ಇದು. ಭಾನುವಾರ ಹಂಗೆ ಕಂಟಿನ್ಯೂ ಮಾಡಿದೆ. ಭಾನುವಾರ ನಾವು ಸ್ವಲ್ಪ ಬೇಗನೆ ವಾಪಸ್ ಬರಬೇಕಾಗಿತ್ತು. ಆಸ್ಪತ್ರೆಗೆ ಹೋಗಿ ಒಂದೊಂದು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬೇಗನೆ ಬಿಟ್ವಿ. ಇದು ನಾಯಿ ನೋಡ್ರಿ, ಅದೆಷ್ಟು ಚೆನ್ನಾಗಿ, ನಾವು ಹೋದರೆ ಸಾಕು, ನಾವು ಎಲ್ಲಿರ್ತೀರೋ ಅಲ್ಲೇ ಇರುತ್ತೆ ಆ ನಾಯಿಗಳು. ಅಷ್ಟೊಂದು ಪ್ರೀತಿ ಇಟ್ಕೊಂಡಿರುತ್ತೆ ಅವು. ನನ್ನ ಮಗಳು ನಮ್ಮ ಮನೆಯವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತವೆ ಆ ನಾಯಿಗಳು. ಹೋಗ್ಬಿಟ್ರೆ ಮಾತ್ರ ಬಿಡೋದೇ ಇಲ್ಲ. ಅಷ್ಟು ಚೆನ್ನಾಗಿ ಇಷ್ಟಪಡ್ತವೆ ನಮ್ಮನ್ನು ಅವು. ಆಮೇಲೆ ಊಟ ನಮ್ಮಮ್ಮ ಚಿಕನ್ ಸಾರು ಮಾಡಿದರು, ಚಿಕನ್ ಸಾರು ಮಾಡಿದರು ಅಂತೇಳಿ ಊಟ ಎಲ್ಲ ಮಾಡಿಕೊಂಡು ಮತ್ತು ಅಲ್ಲಿಂದ ಬಿಟ್ವಿ ನಾವು. ಒಂದು ಉಂಗುರ ತಗೊಂಡಿದ್ಲು ನನ್ನ ಮಗಳು ಅಂತೇಳಿ, ಅದು ಟೈಟ್ ಬೇರೆ ಆಗಿತ್ತು, ಅದನ್ನು ಬೇರೆ ಎಕ್ಸ್ಚೇಂಜ್ ಮಾಡಿಸ್ಬೇಕಾಗಿತ್ತು. ಸರಿ ಹೋಗ್ತೀರಪ್ಪ, ಟೈಮ್ ಆಗಿಬಿಡುತ್ತೆ ಅಂತೇಳಿ ನಾವು ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮನೆ ಬಿಟ್ವಿ ಬೇಗನೆ. ಬ್ಯಾ ಸರಿ ಬಂದು ಇಂಜೆಕ್ಷನ್ ಹಾಕ್ಸ್ಕೊಂಡು, ಆ ಹುಡುಗ್ರಿಗೆ ಮಾತ್ರ ಹಾಕ್ಸ್ಕೊಂಡು, ಹೆಂಗಾಗಿತ್ತಂದ್ರೆ ನನಗೂ ನನ್ನ ಮಕ್ಳಿಗಿಬ್ರಿಗೂ ನೆಗಡಿ ಆಗಿಬಿಟ್ಟಿತ್ತು. ಸರಿ ಅಂತೇಳಿ ಅವ್ರಿಗೆ ಹಾಕಿಸಿ, ಆಮೇಲೆ ತುಂಬ ದಿವಸದಿಂದ ಬೊಮ್ಮೆ ಬೇಕು ಅಂತ ಕೇಳ್ತಾಯಿದ್ಲು, ಅದು ತಗೊಳ್ಳೋಣ ಅಂತೇಳಿ ನೋಡಿದ್ರೆ ಅದು ತುಂಬಾ ರೇಟು, ತುಂಬಾ ಕಾಸ್ಟ್ಲಿ ಹೇಳ್ತಾರೆ ಅದನ್ನು. ಸರಿ ಒಂದೆರಡು ಹತ್ರ ವಿಚಾರಿಸಿದ್ವಿ, ನೋಡೋಣ ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ಸಿ ತಗೊಳ್ಳೋಣ ಅಂತೇಳಿ ಅಲ್ಲಿ ತಗೊಳ್ಳೋಣ, ಎಲ್ಲಿ ಕೇಳ್ತಾನೆ ಇದ್ಲು ತುಂಬ ದಿವಸದಿಂದ, ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ತಗೊಳ್ಳೋಣ ಅಂತ ನೋಡ್ತಾಯಿದ್ವಿ.
ಅನ್ನ ನೀವು ಎಲ್ಲ ಬರ್ತೀರಿ ಅಂತ.
ಹೌದಾ?
ಹಾ
ಮುಚ್ಕೊಂಡು ಹೋಗಿ ಎಲ್ಲ ಕಿತ್ಕೊಂತಾಳ ಅಲ್ಲಿ. ಬ್ಯಾಂಡ್ ಹಂಗೆ ಕಿತ್ಕೊಂಡ್ಬಿಟ್ಟೆ.
ಹಾ ವೀಣಾ ಬಾಯ್ ದಮ್ಮ ಬರೋಣ.
ಬಾಯ್ ಅಂಟೆ. ಅಲ್ಲ, ಬ್ಯಾಂಡ್ ಹಂಗೆ ಕಿತ್ಕೊಂಡ್ಬಿಟ್ಲು.
ಲೋ, ಖಾರ ತಗೊಂಬರೋ ಬದಲು ಬೇರೆ ಏನಾದ್ರು ತಗೊಂಬರೋದಲ್ಲ.
ನನ್ ಕಿತ್ಕೊಂಡೇ ಬಿಟ್ಲು ಅಮ್ಮ. ನಾನು ಒಂದೇ.
ಎಲ್ಲಿ ಹೋಗ್ಬೇಕು ಇವಾಗ? ಹಾಸ್ಪಿಟ್ಲಿಗಾ?
ಹ್ಮ್
ಇಲ್ಲ, ಕಾಲು ಅಪ್ಪ, ನಾನ್ ನೋಡ್ಕೊ ಹೋಗ.
ಹಂಗೇನಿಲ್ಲಪ್ಪ, ನಾನ್ ರೇಟ್.
ಆಸ್ಪತ್ರೆ
ಆಸ್ಪತ್ರೆ ಇಲ್ಲ.
ಆಸ್ಪತ್ರೆ ಅಂದ್ರೇನೆ ಇವಳ್ಕ
ಹತ್ತು ಕಾಲು.
ಹತ್ತು ಕಾಲು.
ಅದು ಇದು ಚೇಂಜ್ ಮಾಡಿಸ್ಕೊಂಡು ಹೋಗ್ತಾ ಇರೋದು.
ಏನು?
ಏ ಉಂಗುರ ಆಯ್ತಾ ಇಲ್ಲ ಅವಳ್ಕ, ಎಕ್ಸ್ಚೇಂಜ್ ಮಾಡ್ಬೇಕು.
ಮಾಡಿಸ್ಕೊ.
ತಿರ್ಗಾ ಅಲ್ಲಿ ಹೋಗ್ಬೇಕಾ?
ಹ್ಞೂ, ಅಲ್ಲಿ ನಿಲ್ಸು ಒಂದು ನಿಮಿಷ. ಅದು ಉಂಗುರ ಆಗ್ತಾ ಇಲ್ಲ, ಸುಮ್ಮನೆ ವೇಸ್ಟ್ ಆಗ್ತದೆ. ಬಿರಿನ್ ತಗೊಳ್ರೆ ಟೈಮ್ ಆಗೋದು ಹತ್ತುವರೆ.
ಈ ಥರ ತುಂಬ ಕಡೆ ಒಂದು ಎರಡು ಮೂರು ಕಡೆ ವಿಚಾರಿಸಿದ್ವಿ ನಾವು ಅವಳಿಗೆ ಬೊಮ್ಮೆ ಬೇಕು ಅಂತ.
ಮಾ.
ಫೈನಲಿ ಒಂದು ಒಂದು ಕಡೆ ಸ್ವಲ್ಪ ನಮಗೆ ಬೇಕಾದಷ್ಟು ಕಡಿಮೆ ರೇಟಿಗೆ ಸಿಕ್ತು. ಅದನ್ನು ತಗೊಂಡು ನಾವು ಮನೆಗೆ ಬಂದ್ವಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.